ಇನ್ನು GBA ನಿಯಮವನ್ನ ಉಲ್ಲಂಘಿಸಿ ಐಷಾರಾಮಿ ಮನೆ ಕಟ್ಟಿದವರಿಗೆ ಶಾಕ್ ಎದುರಾಗಿದೆ. ರಾಜಕಾಲುವೆ ಒತ್ತುವರಿ, ಸೆಟ್ ಬ್ಯಾಕ್ ಬಿಡದೆ ಮನೆ ಕಟ್ಟಿದವರಿಗೆ ಈಗ ಶಾಕ್ ಎದುರಾಗಿದೆ. ಹೊರಮಾವು GBA ವ್ಯಾಪ್ತಿ ಕಟ್ಟಡಗಳಿಗೆ ನೋಟಿಸ್ ನೀಡಲು ಸೂಚನೆಯನ್ನು ನೀಡಲಾಗಿದೆ. ಈಗ ಎಸ್ಜಿಬಿಎ ನಿಯಮವನ್ನ ಉಲ್ಲಂಘಿಸಿ ಐಷಾರಾಮಿ ಮನೆ ಕಟ್ಟಿದವರಿಗೆ ಈಗ ಶಾಕ್ ಎದುರಾಗಿದೆ. ರಾಜಕಾಲುವೆ ಒತ್ತುವರಿ, ಸೆಟ್ ಬ್ಯಾಕ್ ಬಿಡದೆ ಮನೆ ಕಟ್ಟಿದ್ದವರಿಗೆ ಶಾಕ್ ಎದುರಾಗಿದೆ. ಈಗ ಹೊರಮಾವು GBA ವ್ಯಾಪ್ತಿ ಕಟ್ಟಡಗಳಿಗೆ ನೋಟಿಸ್ ನೀಡಲು ಕೆಆರ್ಪುರ ವಲಯ ಜೆಸಿ ಸೂಚನೆಯನ್ನು ನೀಡಿದ್ದಾರೆ. ಕೆಆರ್ಪುರ GBA ವಲಯ ಆಯುಕ್ತೆ ಡಾಕ್ಟರ್ ಸುಧಾ ಆದೇಶವನ್ನು ನೀಡಿದ್ದಾರೆ. ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಂದಿಗೆ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಆಂಡ್ರೂಸ್ ಲೇನ್ ಕಾವೇರಿ ನಗರದಲ್ಲಿ ಹತ್ತಾರು ಮನೆಗಳಿಂದ ರಾಜಕಾರಣಿಗಳು ಒತ್ತುವರಿಯನ್ನ ಮಾಡಿದ್ದಾರೆ. ಬೆನ್ಸ್ ಸತ್ಯ ಎನ್ಕ್ಲೇವ್ ಬೃಹತ್ ಕಟ್ಟಡ ನಿರ್ಮಾಣ, ಮಂಜುನಾಥ ನಗರದಲ್ಲಿ ಸೆಟ್ ಬ್ಯಾಕ್ ಬಿಡದೆ ಮನೆಗೆ ನೋಟಿಸ್ ಅನ್ನು ನೀಡಿದ್ದಾರೆ. ಈಗ ಎಸ್ಜಿಬಿಎ ನಿಯಮವನ್ನ ಉಲ್ಲಂಘಿಸಿ ಐಷಾರಾಮಿ ಮನೆ ಕಟ್ಟಿದ್ದವರಿಗೆ ಈಗ ಶಾಕ್ ಎದುರಾಗಿದೆ. ರಾಜಕಾಲುವೆ ಒತ್ತುವರಿ ಮಾಡಿ ಸೆಟ್ ಬ್ಯಾಕ್ ಅನ್ನ ಬಿಡದೆ ಮನೆ ಕಟ್ಟಿದ್ದವರಿಗೆ ಶಾಕ್ ಎದುರಾಗಿದೆ. ಹೊರಮಾವು GBA ವ್ಯಾಪ್ತಿ ಕಟ್ಟಡಗಳಿಗೆ ನೋಟಿಸ್ ನೀಡಲು ಕೆಆರ್ಪುರ ವಲಯ ಜೆಸಿ ಸೂಚನೆಯನ್ನು ನೀಡಿದ್ದಾರೆ. ಕೆಆರ್ಪುರ GBA ವಲಯ ಆಯುಕ್ತೆ ಡಾಕ್ಟರ್ ಸುಧಾ ಅವರು ಆದೇಶವನ್ನು ನೀಡಿದ್ದಾರೆ. ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಂದಿಗೆ ಈಗ ಡಾಕ್ಟರ್ ಸುಧಾ ಸ್ಪಾಟ್ ವಿಸಿಟ್ ಅನ್ನು ಮಾಡಿದ್ದಾರೆ.
ಒನ್ಸ್ ಅಗೇನ್ ಈ ಎನ್ಕ್ರೋಚ್ಮೆಂಟಿಗೆ ಸಂಬಂಧಪಟ್ಟಂತೆ ಮತ್ತು ಸೆಟ್ ಬ್ಯಾಕಿಗೆ ಸಂಬಂಧಪಟ್ಟಂತೆ ಬಂದಂಥ ಕಂಪ್ಲೇಂಟ್ಗಳಲ್ಲಿ ನಾವು ಸಾಧಾರಣ 4 ಪ್ರಾಪರ್ಟೀಸ್ ಅಟೆಂಡ್ ಮಾಡಿ ಬಂತು. ಅದರಲ್ಲಿ ಒಂದು ಮೇಜರ್ ಪ್ರಾಪರ್ಟಿ ರಾಜಕಾಲುವೆ ಮೇಲೆ ಒತ್ತುವರಿಯಲ್ಲಿರುವಂಥದ್ದು. ಅಲ್ಲಿ ಕಂಪ್ಲೇಂಟ್ ಬಂದಿರೋ ಒಂದೇ ಒಂದು ಕೇಸ್ಗೆ ಮಾತ್ರ ಅಲ್ಲ, ಆ ರಾಜಕಾಲುವೆ ಮೇಲೆ ಒತ್ತುವರಿ ಮಾಡಿರುವಂಥ ಎಲ್ರಿಗೂ ಸಹ ನಾವು ನೋಟಿಸನ್ನು ಕೊಡೋದಕ್ಕೆ, ಮಹಜರನ್ನು ಮಾಡೋದಕ್ಕೆ ನಾವು ಎಂಜಿನಿಯರಿಂಗ್ ಶಾಖೆಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಉಳಿದಂಥ ಎಲ್ಲ ಪ್ರಕರಣಗಳಿಗೂ ನಾವು PO issues ಮಾಡೋದಕ್ಕೆ ಕ್ರಮ ವಹಿಸ್ತೀವಿ. ಇನ್ನು 1 or 2 days POs will be issued. ಇವತ್ತು ಒನ್ಸ್ ಅಗೇನ್ ಈ ಎನ್ಕ್ರೋಚ್ಮೆಂಟಿಗೆ ಸಂಬಂಧಪಟ್ಟಂತೆ ಮತ್ತು ಸೆಟ್ ಬ್ಯಾಕಿಗೆ ಸಂಬಂಧಪಟ್ಟಂತೆ ಬಂದಂಥ ಕಂಪ್ಲೇಂಟ್ಗಳಲ್ಲಿ ನಾವು ಸಾಧಾರಣ 4 ಪ್ರಾಪರ್ಟೀಸ್ ಅಟೆಂಡ್ ಮಾಡಿ ಬಂತು. ಅದರಲ್ಲಿ ಒಂದು ಮೇಜರ್ ಪ್ರಾಪರ್ಟಿ ರಾಜಕಾಲುವೆ ಮೇಲೆ ಒತ್ತುವರಿಯಲ್ಲಿರುವಂಥದ್ದು. ಅಲ್ಲಿ ಕಂಪ್ಲೇಂಟ್ ಬಂದಿರೋ ಒಂದೇ ಒಂದು ಕೇಸ್ಗೆ ಮಾತ್ರ ಅಲ್ಲ, ಆ ರಾಜಕಾಲುವೆ ಮೇಲೆ ಒತ್ತುವರಿ ಮಾಡಿರುವಂಥ ಎಲ್ರಿಗೂ ಸಹ ನಾವು ನೋಟಿಸನ್ನು ಕೊಡೋದಕ್ಕೆ, ಮಹಜರನ್ನು ಮಾಡೋದಕ್ಕೆ ನಾವು ಎಂಜಿನಿಯರಿಂಗ್ ಶಾಖೆಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಉಳಿದಂಥ ಎಲ್ಲ ಪ್ರಕರಣಗಳಿಗೂ ನಾವು PO issues ಮಾಡೋದಕ್ಕೆ ಕ್ರಮ ವಹಿಸ್ತೀವಿ. ಇನ್ನು 1 or 2 days POs will be issued. ಇವತ್ತು ಒನ್ಸ್ ಅಗೇನ್ ಈ ಎನ್ಕ್ರೋಚ್ಮೆಂಟಿಗೆ ಸಂಬಂಧಪಟ್ಟಂತೆ ಮತ್ತು ಸೆಟ್ ಬ್ಯಾಕಿಗೆ ಸಂಬಂಧಪಟ್ಟಂತೆ ಬಂದಂಥ ಕಂಪ್ಲೇಂಟ್ಗಳಲ್ಲಿ ನಾವು ಸಾಧಾರಣ 4 ಪ್ರಾಪರ್ಟೀಸ್ ಅಟೆಂಡ್ ಮಾಡಿ ಬಂತು. ಅದರಲ್ಲಿ ಒಂದು ಮೇಜರ್ ಪ್ರಾಪರ್ಟಿ ರಾಜಕಾಲುವೆ ಮೇಲೆ ಒತ್ತುವರಿಯಲ್ಲಿರುವಂಥದ್ದು. ಅಲ್ಲಿ ಕಂಪ್ಲೇಂಟ್ ಬಂದಿರೋ ಒಂದೇ ಒಂದು ಕೇಸ್ಗೆ ಮಾತ್ರ ಅಲ್ಲ, ಆ ರಾಜಕಾಲುವೆ ಮೇಲೆ ಒತ್ತುವರಿ ಮಾಡಿರುವಂಥ ಎಲ್ಲರಿಗೂ.
Rmaxx Kannada News, ಜನಹಿತಕ್ಕಾಗಿ.